ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಂತೋಷ ಅಂದ್ರೆ ಏನು? ಸಂತೋಷವನ್ನು ಯಾವ ರೀತಿ ಇಟ್ಕೊಳ್ಬೇಕು? ಇದು ಭಾಳ ಮಹತ್ವದ್ದು. ಯಾಕಂದ್ರೆ ದೇಹ ಬೇರೆ, ಆತ್ಮ ಬೇರೆ, ಇದರ ನಡುವೆ ಸಂತೋಷ ಬೇರೆ. ಅಂದರೆ ಮನಸ್ಸು, ಈ ಮನಸ್ಸನ್ನು ಯಾವ ರೀತಿ ಸಂತೋಷದಿಂದ ಇಟ್ಕೊಳ್ಬೇಕಂತಂದರೆ ಒಂದೇ ಒಂದು ಚಿಕ್ಕ ಕಥೆಯನ್ನು ನೋಡೋಣ. ಒಂದು ಗಿಡದಲ್ಲಿ ಒಂದು ಗುಬ್ಬಿತ್ತು. ಆ ಗುಬ್ಬಿ ಎರಡು ತತ್ತಿಗಳನ್ನು ಹಾಕಿತ್ತು. ಅದರ ಬಿರುಗಾಳಿ ಬಂದು ಆ ತತ್ತಿ ಕೆಳಗೆ ಬೀಳ್ತವೆ. ಆವಾಗ ಆ ಪಕ್ಷಿ ಕೆಳಗೆ ಬಂದು ನೋಡ್ತೈತೆ, ಸತ್ತಿರ್ತಾರೆ ಆ ತಮ್ಮ ಮಕ್ಕಳು. ಆವಾಗ ದುಃಖ ಪಡ್ತೈತೆ. ದುಃಖಪಟ್ಟು ಒಂದು ಎರಡು ನಿಮಿಷ ದುಃಖಪಟ್ಟು ಮೇಲೆ ಮತ್ತು ಗಿಡದ ಮೇಲೆ ಹೋಗಿ ಹಾಡಲಿಕ್ಕೆ ಪ್ರಾರಂಭ ಆಗ್ತೈತಿ. ಆವಾಗ ಗಿಡ ಕೇಳ್ತೈತೆ, ಏನು ನಿನ್ನ ಮಕ್ಕಳನ್ನು ನೀನು ಕಳ್ಕೊಂಡು ಈಗ ಸಂತೋಷ ಪಡ್ತಾ ಇದೆಯಲ್ಲ. ಆಗ ಆ ಪಕ್ಷಿ ಹೇಳ್ತೈತಿ, ಆ ಗುಬ್ಬಿ ಹೇಳ್ತೈತಿ, ನಾನು ಇರೋದೇ ಸಂತೋಷ ಪಡಲಿಕ್ಕೆ, ನಾನು ದುಃಖ ಏನೋ ಆಗಿ ಹೋಯಿತು, ಅದನ್ನು ಮರ್ತಿದ್ದೇನೆ, ಈಗ ನಾನು ಆನಂದದಿಂದ ಇರಬೇಕಂತ ಬಯಸಿದ್ದೇನೆ, ನೀನು ಕೂಡ ಹಾಗೆ ಮಾಡು ಅಂತೇಳಿ ಅದು ಗಿಡಕ್ಕೆ ಬುದ್ಧಿವಾದ ಹೇಳ್ತಿದೆ. ಅದು ಗಿಡ ತಲೆ ತಗ್ಗಿಸ್ಕೊಂಡು ಗಪ್ಪಿರ್ತೈತೆ. ಇನ್ನು ಇನ್ನೊಂದು ಇನ್ನು ಗಿಡದಲ್ಲಿ ಎರಡು ಪಕ್ಷಿಗಳಿರ್ತವೆ. ಒಂದು ಪಕ್ಷಿ ಕೆಳಗೆ ಹಣ್ಣನ್ನು ತಿನ್ನೋದರಲ್ಲಿ ಮಗ್ನಾಗಿರ್ತೈತೆ. ಅದು ಇನ್ನೊಂದು ಪಕ್ಷಿ ಮೇಲೆ ಕೂತು ಆನಂದವನ್ನು ಪಡಿತಿರ್ತೈತಿ. ಆಗ ಮೇಲಿನ ಪಕ್ಷಿ ಹೇಳ್ತೈತಿ, ಬಾಪ ಕೆಳಗೆ ಬಾ, ಮೇಲೆ ಬಾ, ಇಲ್ಲಿ ಹಣ್ಣುಗಳ ನೋಡೋದನ್ನು ಬಿಟ್ಟು ತಿನ್ನೋದನ್ನು ಬಿಟ್ಟು ಆಕಾಶ ನೋಡು, ಗಾಳಿ ನೋಡು, ಎಂಥ ಚಂದ ಸೃಷ್ಟಿ ಸೌಂದರ್ಯ ಇದೆ ನೋಡು ಅಂತೇಳಿ ಅದು ವಿನಂತಿ ಮಾಡ್ಕೋತೈತಿ. ಆದ್ರೆ ಕೆಳಗಿಂದ ಏನು ಪಕ್ಷಿ ಇರ್ತೈತಿ, ಬೇಡಪ್ಪ ನಮಗೇನು ಬೇಡ, ತಿನ್ನೋದ್ರಲ್ಲಿ ಇದು ಮಗ್ನಾಗಿರ್ತೈತಿ. ಅಂದ್ರೆ ನಾವು ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರದಲ್ಲಿ ನಾವು ಮಗ್ನಾಗಿರ್ತೇವೆ, ಎಲ್ಲವನ್ನ ಮರೆತು ತಿನ್ನೋದ್ರಲ್ಲೇ ಮರ್ತಿರ್ತೇವೆ. ಅಂದ್ರೆ ಸಂಸಾರದ ಜಂಜಟದಲ್ಲಿ ನಾವು ಎಲ್ಲವನ್ನ ಮರ್ತಿರ್ತೇವೆ. ಆ ಯಾವುದು ಪಕ್ಷಿ ಗಿಡದ ಮೇಲೆ ಕೂತು ಹಾಡ್ತಿತ್ತು, ಸಂದೇಶ ಸೃಷ್ಟಿ ಸೌಂದರ್ಯವನ್ನು ನೋಡ್ತಿತ್ತು. ಆ ರೀತಿ ನಾವು ಮಾಡಬೇಕಾಗ್ತದೆ. ಇದೇ ಜೀವನ, ಇದೇ ಸಂತೋಷ. ಸಂತೋಷದಿಂದ ಇರುವವನೇ ಸಂತ ಅಂತ ಹೇಳ್ತಾರೆ. ಇನ್ನೊಂದು ಕಥೆ ನೋಡೋದಾದರೆ, ಒಬ್ಬ ಸಂತಿದ್ದ. ಆ ಸಂತನ ಬಳಿಗೆ ಎಪ್ಪತ್ತು ವರ್ಷದ ಒಬ್ಬ ಮುದುಕ ಬರ್ತಾನೆ. ಆಗ ಆ ಮುದುಕ ಕೇಳ್ತಾನೆ, ನನಗೆ ಸಂತೋಷ ಬೇಕಾಗಿದೆ ಸಂತರೆ, ಯಾವ ರೀತಿ ಸಂತೋಷದಿಂದ ಇರಬೇಕು ಅಂತೇಳಿ ಎಪ್ಪತ್ತು ವರ್ಷ ಮುದುಕ ಕೇಳ್ತಾನಂದ್ರೆ ಎಪ್ಪತ್ತು ವರ್ಷ ಆದರೂ ಕೂಡ ಈತನಿಗೆ ಸಂತೋಷವೇ ಸಿಕ್ಕಿರಲಿಲ್ಲ. ಆಗ ಆ ಸಂತ ಏನಂತಾನೆ, ಒಂದು ಗಡಿಗೆಯನ್ನು ಕೊಡ್ತಾನೆ, ಹೋಗು ಆ ಕೆರೆಯಲ್ಲಿ ಈ ಗಡಿಗೆಯನ್ನು ತುಂಬಿಕೊಂಡು ಬಾ ಅಂತ ಹೇಳ್ತಾನೆ. ಆಗ ಈತ ಹೋಗಿ ಗಡಬಡಿಯಿಂದ ತುಂಬಿಕೊಂಡು ಬರ್ತಾನೆ. ಅದರ ರಾಡಿ ಇರ್ತೈತೆ ಅದರಲ್ಲಿ. ಆಗ ಇಡು ಅಂತ ಹೇಳ್ತಾನೆ, ಇಡ್ತಾನೆ. ಆಗ ಸ್ವಲ್ಪ ತಿಳಿಯಾಗಲಿ, ನಾನು ನಿನಗೆ ಆ ಸಂತೋಷ ಎಲ್ಲಿದೆ ಅಂತ ಹೇಳಿಕೊಡ್ತೇನೆ ಅಂತ ಹೇಳ್ತಾನೆ. ಆಗ ಈತ ಒಂದು ಅರ್ಧ ತಾಸು ಕೊಡ್ತಾನೆ, ತಿಳಿ ಆಗ್ತೈತೆ. ಆಗ ಇದೇ ಸಂತ ಆ ಬಟ್ಟನ್ನು ಹಾಕಿ ಮತ್ತೆ ತಿರುಗ್ತಾನೆ. ಆಗ ಮತ್ತೆಲ್ಲ ಹೊಲಸು ಮೇಲೆ ಬರ್ತೈತೆ. ಆಗ ಇವನಿಗೆ ಆಶ್ಚರ್ಯ ಆಗ್ತೈತಿ ಎಪ್ಪತ್ತು ವರ್ಷ ಮುದುಕನಿಗೆ. ಮತ್ತೆ ಅರ್ಧ ತಾಸು ಕೊಡ್ತಾನೆ, ಮತ್ತೆ ತಿಳಿಯಾದ ನಂತರ ಮತ್ತೆ ಇವತ್ತನ ಕಲಕ ಕಲಕಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆವಾಗ ಬಹಳ ಹೊತ್ತಾಗ್ತೈತಿ. ಆವಾಗ ಆ ಎಪ್ಪತ್ತು ವರ್ಷ ಮುದುಕನಿಗೆ ಸಿಟ್ಟು ಬರ್ತೈತೆ. ಏನು ಮಾಡ್ತಾಯಿದ್ದೀರಿ ಗುರುಗಳು ನೀವು? ನಾನು ತಿಳಿ ಮಾಡ್ತಾಯಿದ್ದೆ, ನೀವು ಹೊಲಸು ಮಾಡ್ತಾಯಿದ್ದೀರ ಅಂತ. ನೋಡಪ್ಪ, ನಾನು ತಿಳಿ ಮಾಡ್ತಾಯಿದ್ದೇನ ಅಂತ ನೀನು ತಿಳ್ಕೊಂಡಿದ್ರೆ, ಅದು ಹೊಲಸು ಮಾಡ್ತಾನೆ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು. ಜನ ಬರ್ತಾರೆ, ನಿನ್ನ ಮನಸ್ಸನ್ನು ಕಲಿಕೆ ಕಲಿಕೆ ಹೋಗ್ತಾರೆ. ಹೀಗಾಗಿ ನೀನು ಜೀವನದಲ್ಲಿ ಎಂದೂ ಸಂತೋಷ ಇರಲಿಕ್ಕೆ ಸಾಧ್ಯ ಇಲ್ಲ. ಸಂತೋಷ ಎಲ್ಲಿ ಅನ್ನೋದು ನಿನಗೆ ಗೊತ್ತಿಲ್ಲ. ಈಗ ಕೇವಲ ಒಂದೇ ದಿವಸ ದಿವಸದಲ್ಲಿ ನಿನಗೆ ಎಷ್ಟು ತಾಸಾಯಿತು, ನನಗೆ ನೀನು ಬೈದೆ, ಅದರ ಸಂತೋಷ ಇಲ್ಲಿಲ್ಲ. ಜನ ಏನೇನೋ ಹೇಳ್ತಾರೆ, ಮನಸ್ಸನ್ನು ಕಲಕಿಸ್ತಾರೆ, ಅದನ್ನು ಬಂದ್ ಮಾಡು. ಯಾವಾಗ ನೀನು ಇನ್ನೊಬ್ಬರ ಕಡೆ ನೋಡ್ತಿ ಅದನ್ನು ನೀನು ಬಂದ್ ಮಾಡು. ನಿನ್ನ ಒಳಗೆ ನೀನು ನೋಡು ನೋಡ್ಕೋ. ಹತ್ತು ಪರ್ಸೆಂಟ್ ಹೊರಗೆ ನೋಡು, ತೊಂಬತ್ತು ಪರ್ಸೆಂಟ ಒಳಗೆ ನೋಡು. ಅರಿವೇ ಗುರು ಅನ್ನೋದನ್ನು ನೀನು ಕಲಿಸ್ಕೊಡ್ತೇನೆ, ಮುಂದಿನ ವಾರ ಬಾ ಅಂತ ಹೇಳ್ತಾನೆ. ಅಂದ್ರೆ ಮನಸ್ಸನ್ನು ನಾವು ಯಾವ ರೀತಿ ಸಂತೋಷ ಇಟ್ಕೊಂಡು ಬರ್ದು ನೋಡೋದಾದರೆ ಇಲ್ಲಿ ಬಲ್ಲವರ ಮಾತು ಕೇಳಬೇಕು, ಜ್ಞಾನಿಗಳ ಮಾತು ಕೇಳಬೇಕು, ಅನುಭವಿಗಳ ಮಾತು ಕೇಳಬೇಕು ಮತ್ತು ಒಳ್ಳೆ ಒಳ್ಳೆ ಹಿತವಚನಗಳು, ನಂತರ ರಾಮಾಯಣದಲ್ಲಿ ಬರ್ತಕ್ಕಂಥ, ಭಗವದ್ಗೀತೆ ಗೀತೆಯಲ್ಲಿ ಬರ್ತಕ್ಕಂಥ ವಚನಗಳನ್ನು ಮನನ ಮಾಡಬೇಕು, ಸ್ಮರಣೆ ಮಾಡಬೇಕು. ಅಂದಾಗ ಹೊಲಸೆಲ್ಲ ಕಿತ್ತು ಹೋಗ್ತೈತೆ. ಅಂದ್ರೆ ಕೆಟ್ಟ ಕಸ ಹೋಗಿಬಿಡ್ತೈತಿ, ಒಳ್ಳೆ ಕಸ ಉಳಿತೈತಿ. ಅಂದ್ರೆ ಒಳ್ಳೆಯ ನೆನಪುಗಳನ್ನು ನೀವು ಮೆಲುಕು ಹಾಕಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.